ನೀವು ಯಾವುದರಲ್ಲಿ ನಾನೆಲ್ಲರಲ್ಲಿ ಇದ್ದೇನೆ, ಅದಕ್ಕೆ ನೀವು ನಾನು ಹೇಳ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಎಮ್ಮ ಒಪ್ಪಿಸ್ಕೊಡ್ತಾಳೆ. ಆಮೇಲೆ ಹರಿಹರ ಬ್ರಹ್ಮಾದಿಗಳು ಒಬ್ಬನ ಸೃಷ್ಟಿ ಮಾಡ್ತಾನೆ, ಸೃಷ್ಟಿ ಮಾಡ್ತಾರಲ್ಲ, ಯಾಕೆ ಒಬ್ಬ ಒಪ್ಕೊಳ್ತಾರೆ? ಆ ಪ್ರಶ್ನೆ ಬೇರೆ. ಅದಕ್ಕೆ ಶಿವನಿಗೆ ಕೇಳಿದ್ರಂತೆ ಒಬ್ರು, ಶಿವನನ್ನ ನಾರದರು ಕೇಳಿದ್ರಂತೆ, ಅಪ್ಪ ನಾರದರೆ, ಯಾವಾಗಲೂ ಶಿವ ಧ್ಯಾನದಲ್ಲೇ ಇರ್ತಾರೆ, ಶಿವ ಯಾವಾಗಲೂ ಧ್ಯಾನದಲ್ಲಿ ಇರ್ತಾರಲ್ಲ, ಯಾಕೆ ಸಂಪೂರ್ಣ ಧ್ಯಾನದಲ್ಲಿ ಇರ್ತಾರೆ ಶಿವ ಯಾಕೆ ಅಂತಂದಾಗ ತಾವು ನಾರದರು ಹೇಳ್ತಾರೆ, ನನ್ನ ಯಾಕೆ ಕೇಳ್ತೀಯಪ್ಪ, ನಂದಿ ವಾಹನಂದು ಮುಕ್ಕಣ್ಣ ಬಗ್ಗೆ ನನಗೇನು ಗೊತ್ತು, ಪರಮಶಿವ ಪರಮಾತ್ಮ ಆತ, ಅರ್ಧನಾರೀಶ್ವರ ಅವನು, ಅವನು ನೀನೇ ಕೇಳು ಅಂತ ಹೇಳಿ ಆ ಹಿಮಾಲಯಕ್ಕೆ ಅವ್ನು ಕಳಿಸ್ಕೊಡ್ತಾನೆ. ಹೋಗಿ ನೀನು ಎಲ್ಲ ಹೋಗಿ ಕೇಳು ಅಂತೇಳಿ. ಆ ಭಕ್ತ ಅವನು ಈಶ್ವರ ಭಕ್ತನೇ, ಈಶ್ವರ ಭಕ್ತನೇ, ಶಿವನನ್ನ ಅದೆಷ್ಟು ಭಕ್ತಿಯಿಂದ ಇದು ಮಾಡ್ಕೊಂಡಿರ್ತಾನೆ. ಅವನು ಕೊನೆಗೆ ಅಲ್ಲಿ ಹೋಗ್ತಾನೆ, ಹೋಗಿ ಶಿವನ ಹತ್ರ ಹೋಗ್ತಾನೆ. ಶಿವನ ಹತ್ರ ಅವನು ನಮ ಶಿವಾಯ್ ನಮ ಶಿವಾಯ್ ನಮ ಶಿವಾಯ್ ಅಂತ ಹೋಗ್ತಾನೆ. ಓಂ ನಮ ಶಿವಾಯ್ ಓಂ ನಮ ಶಿವಾಯ ಅಂತ ಹೋದರ ಮೇಲೆ ಶಿವ ಇವನ ಒಂದು ಆ, ಜಪಕ್ಕೆ, ಇವನ ಒಂದು ಅನುಷ್ಠಾನಕ್ಕೆ ಮನಸ್ಸೋತು, ಯಾರಪ್ಪ ನೀನು ಅಂತ. ಇಲ್ಲ ಪರಮಾತ್ಮ, ನಾನು ಒಂದು ಪ್ರಶ್ನೆ ಇದ್ದೀನಿ ಕೇಳಲಿಕ್ಕೆ ಅಲ್ಲಿಂದ ಬಂದು. ಏನು ಭಗವಂತ, ನಿನ್ನ ಧ್ಯಾನವನ್ನು, ನಿನ್ನ ಧ್ಯಾನವನ್ನು, ನಿನ್ನ ಜಪವನ್ನು, ನಿನ್ನ ನಾಮದ ಬಲವನ್ನು ನಾವು ಮಾಡ್ತೀವಿ, ನಾವು ಮಾಡ್ತೀವಿ. ಆದರೆ ನೀನ್ ಯಾರು ಧ್ಯಾನ ಮಾಡ್ತಾ ಇದೀಯಾ? ನೀನ್ ಯಾರು ಧ್ಯಾನ ಮಾಡ್ತಿದ್ದೆ ಪರಮಾತ್ಮ? ಯಾವಾಗಲೂ ಧ್ಯಾನ, ಎಲ್ಲಿ ನೋಡಿದ್ರು ಧ್ಯಾನ, ಎಲ್ಲಿ ನೋಡಿದ್ರು ನೀನ್ ಯಾವ ರೂಪದಲ್ಲಿ ನೋಡಿದ್ರು ಧ್ಯಾನವೇ, ಧ್ಯಾನಾಸಕ್ತನಾಗಿ ಕೂತ್ಕೊಂಡಿರ್ತಕ್ಕಂಥ ನಿನಗೆ ನಾವು ನಿನ್ನ ಧ್ಯಾನ, ನೀನ್ ಯಾರು ಧ್ಯಾನ ಮಾಡ್ತೀಯಾ? ಅದಕ್ಕೆ ಭಗವಂತ ಹೇಳ್ತಾನೆ, ಆಯ್ತಪ್ಪ, ನೀನ್ ಯಾರು ಧ್ಯಾನ ಮಾಡ್ತೀಯಾ? ನನ್ನ ಧ್ಯಾನ ಮಾಡ್ತೀಯ. ನಾನ್ ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ಧ್ಯಾನ, ನಿನ್ನ ಜ್ಞಾನ, ನಿನ್ನ ಧ್ಯಾನ, ನಿನ್ನ ಜಪ, ನಿನ್ನ ತಪ ಮಾಡ್ತೀನಿ. ಅಲ್ಲ ಪರಮಾತ್ಮ, ಇದಕ್ಕೆ ಜಗತ್ತು ಒಪ್ಪುತ್ತಾ? ಹ್ಮ್, ಒಪ್ಪದಂತ ಪ್ರಶ್ನೆ ಅಲ್ಲ. ನಿನ್ನ ಆತ್ಮಲಿರ್ತಕ್ಕಂಥ ಪರಮಾತ್ಮನಾಗಿರ್ತಕ್ಕಂಥ ಜಗದೇಕನಾಥ ಇರ್ತಕ್ಕಂಥ ಜಗನ್ಮ ಜಗಜ್ಜನನಿ ಅವಳು ಒಬ್ಬಳೇ, ನನ್ನ ಹೃದಯವಾಗಿರ್ತಕ್ಕಂಥ ಜಗನ್ಮ ಜಗಜ್ಜನಾಗಿರ್ತಕ್ಕಂಥ ಏಕಳು ಅವಳು ಒಬ್ಬಳೇ. ಹೀಗಾಗಿ ನೀನೂ ಜಪ ಮಾಡಿದ ಅವಳಿಗೋಸ್ಕರ, ನಾನು ಜಪ ಮಾಡಿದ ಅವಳಿಗೋಸ್ಕರ, ಇದು ಧ್ಯಾನ, ಇದು ಧ್ಯಾನ. ಇದು ಯಾರು ನಾನು ನಾನು ಮಾಡೋದದೇ, ನೀನು ಮಾಡೋದದೇ. ಅದಕ್ಕೋಸ್ಕರ ಧ್ಯಾನ ರೂಪದಾಗಿರ್ತಕ್ಕಂಥ ಜಗನ್ಮ ಜಗಜ್ಜನನಿಯನ್ನ ನಾವು ಕೇಳಬೇಕಾದ್ರೆ ಈ ರೀತಿ ಯಾವ ಸದೃಶ್ಯ, ಯಾವ ರೂಪ, ತನ್ನ ಗಂಡನಿಗೋಸ್ಕರ ಯಾವ ಶಿವನನ್ನು ಪಡ್ಲಿಕ್ಕೋಸ್ಕರ ತ್ರಯೋದಶ ಪೂಜೆಯನ್ನು ಮಾಡಿರ್ತಕ್ಕಂಥ ಮಹಾತ್ಮೆಯನ್ನು ಹೊತ್ತಕ್ಕಂಥ ಜಗನ್ಮಾತೆ ದಕ್ಷ ಬ್ರಹ್ಮನಮಳಾಗಿ ದ್ರಾಕ್ಷಾಯಣಿಯಾಗಿ ಅದೇ ಹಿಮಂತ ಸುತ್ತ ಹಿಮ ಹಿಮಾಲಯದಲ್ಲಿ ತಪಸ್ಸರಿರ್ತಕ್ಕಂಥ ಹದಿನಾರು ಸೋಮವಾರ ಪೂಜೆ ವೃತವನ್ನು ಮಾಡಿರ್ತಕ್ಕ ಜಗನ್ಮ ಜಗಜ್ಜನನಿ ಅವಳೇ. ಯಾವುದನ್ನಂತ ಕರಿಬೇಕು ಆ ತಾಯಿಯನ್ನ? ಮುಕ್ಕಳನ್ನ ಒಲಿಸಿಕೊಳ್ಳಕ್ಕೆ ತ್ರಯೋದಶಿ ಪೂಜೆಯನ್ನು ಪ್ರಾರಂಭ ಮಾಡಿದ್ಲು. ಮುಕ್ಕಳನ್ನು ಒಲಿಸಿಕೊಳ್ಳೋದಕ್ಕೋಸ್ಕರ ದಕ್ಷ ಬ್ರಹ್ಮನ ಇಡೀ ಯಜ್ಞವನ್ನ ದಕ್ಷ ದಕ್ಷ ಬ್ರಹ್ಮನ ಯಜ್ಞ ಕುಂಡಿಗೆ ಹಾರಿ ಮತ್ತೆ ಬಂದಾಗ ಹದಿನಾರು ಸೋಮವಾರದ ಪೂಜೆಯನ್ನ ಗೈದು ಆ ಪರಮಾತ್ಮನ್ನ ಆ ಪರಮಾತ್ಮನನ್ನ ದಕ್ಕಿಸಿಕೊಂಡವಳು, ಆ ಪರಮಾತ್ಮ ಒಲಿಸಿಕೊಂಡವಳು ತಕ್ಕ ಜಗನ್ಮಾ ಜಗಜ್ಜನಿ ಆ ರಾಜ ರಾಜೇಶ್ವರಿ ಇರ್ತಕ್ಕಂಥ ಕರೆಮ್ಮ ತಾಯಿ. ಎಷ್ಟು ಭಕ್ತಿಯಿಂದ ಹೇಳಬೇಕು, ಎಷ್ಟು. ಅದಕ್ಕೆ ಬಳ್ಳಾರಿಯ ವಿರೂಪಾಪ ವಿರೂಪಾಕ್ಷಪ್ಪನು ಹೇಳ್ತಾರೆ. ಬಳ್ಳಾರಿ ವಿರೂಪಾಕ್ಷ ದೊಡ್ಡ ಮಹಾಸಂತ ಆಗಿ ಹೋದ್ರು. ಅವ್ರು ಹೇಳ್ತಾರೆ, ಹರಿಯವರ ಬ್ರಹ್ಮಾದಿಗಳೇನು ಬಲ್ಲರು ಜಗನ್ಮಾತೆಯ ಜಗನ್ಮಾತೆಯ ಮರ್ಮವನ. ಹರಿಹರ ಬ್ರಹ್ಮಾದಿಗಳು ಏನು ಬಲ್ತಾರ್ರಿ ಜಗನ್ಮಾತೆ ಮರ್ಮವನ ಅಂತೇಳಿ ಬಳ್ಳಾರಿ ಹತ್ರ ವಿರೂಪಾಕ್ಷಪ್ಪನವರು ಅಂತ ದೊಡ್ಡ ಮಹಾತ್ಮರಾಗಿ ಹೋದ್ರು. ಅಂಥವ್ರು ಕೂಡ ನಲ್ಮೆಯ ಮಾತನ್ನು ಹಾಗೆ ಹೇಳ್ಬೇಕಾದ್ರೆ ಆ ತಾಯಿ ಜಗನ್ಮಾತೆ ಬಗ್ಗೆ ಎಷ್ಟೊಂದು ಹೇಳ್ಬೋದು. ಅದಕ್ಕೆ ಎಲ್ಲದಕ್ಕೂ ಸಾಕ್ಷೀಭೂತಳು, ಎಲ್ಲದಕ್ಕೂ ಕಾರಣೀಭೂತ. ನಭೂತವರ ಭವಿಷ್ಯಂತಿ, ಸಾಧ್ಯನೇ ಇಲ್ಲ, ಮುಂದೆ ಹುಟ್ಲಿಕ್ಕಿಲ್ಲ ಬಿರ್ಲಿಕ್ಕಿಲ್ಲ ಅಂತ ಒಂದು ತ್ರಿಕಾಲ ಸದೃಶ್ಯಕ್ಕೂ ಕೂಡ ಈ ಒಂದು ಮಹಾತ್ಮೆ ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥ ದೇವರಾದ್ರೆ ಯಾರಾದ್ರೂ ಇದ್ರೆ ಇವತ್ತಿನ ಕಾಲದಲ್ಲಿ ದುರ್ಗೆ ಅಥವಾ ಕರೆಮ್ಮ ಅಥವಾ ಜಗನ್ಮಾತೆ, ಜಗಚ್ಚರಿ, ರಾಜರಾಜೇಶ್ವರಿ, ಚಾಮುಂಡಿ, ಚಾಮುಂಡಿ ಬೇಕಾದ ಸಲ ಕರೀರಿ ನೀವು. ನವರು ನಾಗಲಿಂಗಪ್ಪನವರಿಗೆ ಚಳಿ ಆದ್ರೆ, ನಾಲಿಗಪ್ಪ ನಾವು ನವರು ನಾಗಲಿಂಗಪ್ಪನವರಿಗೆ ಮತ್ತು ಶಿಶುನಾಳ ಶರೀಫರಿಗೆ ಚಳಿ ಆದ್ರೆ ದೇವಸ್ಥಾನ ಇರ್ತಕ್ಕಂಥ ಜಗನ್ಮಾತೆಯನ್ನ ಬೆಂಕಿ ಹಚ್ಚಿ ಆ ಮೈ ಆರಿಸಿಕೊಂಡು ಮತ್ತೆ ಪುನಃ ಜಗನ್ಮಾತೆಯ ಸ್ಥಾಪನೆ ಮಾಡಿರ್ತಕ್ಕಂಥ ಜಗದೇಕ ವೀರಾಗಿದ್ದಾರೆ. ಯಾಕೆಂದ್ರೆ ತಾಯಿ ಜಗನ್ಮಾ ಜಗಜ್ಜನನಿ ಭಕ್ತರಿಗೋಸ್ಕರವನ್ನ ಏನಾರು ಕೊಡಬಲ್ಲ ಅನ್ನೋದಕ್ಕೆ ಚಿದಾನಂದೋದ್ರು ಹೇಳ್ತಕ್ಕಂಥ ಮಾತು, ಯಾವ ಭಕ್ತ ಕಷ್ಟದಲ್ಲಿದ್ದಾನೆ, ಯಾವ ಭಕ್ತ ನೋವಿನಲ್ಲಿದ್ದಾನೆ, ಯಾವ ಭಕ್ತ ಯಾವ ನೋವಿನಲ್ಲಿದ್ದಾನೆ, ಆ ನೋವನ್ನ ಬಗೆಹರಿಸ್ತಕ್ಕಂಥ ಪರಿಹಾರ ಪರಿಹಾರ ಕೊಡ್ತಕ್ಕಂಥ ಶಕ್ತಿ ಯಾರಾದ್ರೂ ಇದ್ರೆ ಅದು ದುರ್ಗೆ ಇರ್ತಕ್ಕಂಥ ಶಕ್ತಿ ಇದೆ ಅಂತಕ್ಕಂಥ ಮಾತನ್ನ ಚಿದಾನಂದ ಹೇಳ್ತಕ್ಕಂಥ ಮಾತು. ಹಾಗಾಗಿ.